ಹುಬ್ಬಳ್ಳಿಯಲ್ಲಿ ಮಾಜಿ ಡಿಸಿಎಂ ಬಿ ಶ್ರೀರಾಮುಲು ಹೇಳಿಕೆ. ಕಾಂಗ್ರೆಸ್ ಸರ್ಕಾರದ ಎರಡನೇ ವರ್ಷಾಚರಣೆ ಬಳಿಕ ಸಿಎಂ ಕುರ್ಚಿ ಗಟ್ಟಿಯಾಗಿ ಉಳಿಯುವುದಿಲ್ಲ. ಕಳೆದ ದಿನದ ಸಿಎಂ ಅವರ ಭಾಷಣ ಸುಳ್ಳುಗಳಿಂದಲೇ ಕೂಡಿತ್ತು. ಕೇಂದ್ರ ಸರ್ಕಾರದ ವಿರುದ್ಧ ಸುಳ್ಳು ಆರೋಪಗಳನ್ನು ಸಿಎಂ ಅವರು ಮಾಡಿದ್ದಾರೆ. ಕೇಂದ್ರ ಬಿಜೆಪಿ ಸರ್ಕಾರ ಯಾವೊಂದು ರಾಜ್ಯಕ್ಕಾಗಿ ಅನ್ಯಾಯ ಮಾಡಿಲ್ಲ. ಅನುದಾನ ಸೇರಿ ಯೋಜನೆಯಲ್ಲೂ ರಾಜ್ಯಕ್ಕೆ ಕೇಂದ್ರ ಬಿಜೆಪಿ ಸರ್ಕಾರ ಅನ್ಯಾಯ ಮಾಡಿಲ್ಲ. 2,80,000 ಕೋಟಿ ಅನುದಾನ ಬಿಡುಗಡೆ ಮಾಡಲಾಗಿದೆ. ಯುಪಿಎ ಸರ್ಕಾರ ಅವಧಿಯಲ್ಲಿಯೇ ಬಿಡುಗಡೆಯಾದ ಅನುದಾನ ಈಗ ಬಿಡುಗಡೆಯಾದ ಅನುದಾನದ ಬಗ್ಗೆ ಚರ್ಚೆ ಮಾಡಲಿ. ರಾಜ್ಯದ ಜನ ಈಗ ಸಂಕಷ್ಟದಲ್ಲಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಈಗ ಕೋಮಾ ಸ್ಥಿತಿಯಲ್ಲಿದೆ. ಮಾತಾಡಿದ್ರೆ ಗ್ಯಾರಂಟಿ ಅಂತಾರೆ, ಅದರ ಬಗ್ಗೆ ನಮ್ಮ ಟೀಕೆ ಇಲ್ಲ. ರಾಜ್ಯದಲ್ಲಿ ಅಭಿವೃದ್ಧಿ ವಿಚಾರ ಅನ್ನುವುದು ಶೂನ್ಯವಾಗಿದೆ. ಶಾಸಕರಿಗೆ ಸಮರ್ಪಕ ಅನುದಾನ ಸಿಗುತ್ತಿಲ್ಲ. ಶಾಸಕರು ಅನುದಾನಕ್ಕಾಗಿ ಬೇಡಿಕೊಳ್ಳುವ ಸ್ಥಿತಿ ಈ ಸರ್ಕಾರದ ಅವಧಿಯಲ್ಲಿ ನಿರ್ಮಾಣವಾಗಿದೆ. 224 ಕ್ಷೇತ್ರದಲ್ಲಿ ತಾವು ಅಭಿವೃದ್ಧಿ ಕೆಲಸಗಳು ನಡೆಯುತ್ತಿಲ್ಲ. ಬೆಲೆ ಏರಿಕೆ ಮೂಲಕ ಗದಾ ಪ್ರಹಾರ ಮಾಡುವ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ. ಬೆಂಗಳೂರಿನಲ್ಲಿ ಜನ ಜಾನುವಾರು ಮಳೆ ನೀರಿನಲ್ಲಿ ಮುಳುಗುತ್ತಿದ್ದಾರೆ. ಜನರ ಸಾವು ನೋವು ಕೇಳುವವರಿಲ್ಲದ ಸ್ಥಿತಿ ನಿರ್ಮಾಣವಾಗಿದೆ. ಬೆಂಗಳೂರಿನಲ್ಲಿ ಜನ ನೋವಿನಲ್ಲಿದ್ದಾರೆ. ಇವರು ಇನ್ನೊಂದು ಕಡೆ ಹೋಗಿ ಸಂಭ್ರಮಾಚರಣೆ ಮಾಡ್ತಿದ್ದಾರೆ. ಜನ ಎಲ್ಲವನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಾರೆ. 2 ವರ್ಷದ ಅವಧಿಯಲ್ಲಿ ಇವರು ವಸೂಲಿ ಮಾಡುವುದರಲ್ಲಿ ಬ್ಯುಸಿಯಾಗಿದ್ದಾರೆ. 187 ಕೋಟಿ ವಾಲ್ಮೀಕಿ ನಿಗಮದ ಹಣ ನುಂಗಿದವರನ್ನ ಕೂರಿಸಿಕೊಂಡು ಇವರು ಸಮಾವೇಶ ಮಾಡ್ತಾರೆ. 187 ಕೋಟಿ ನಿಗಮದ ಹಣ ನುಂಗಿದವರನ್ನ ಸಿದ್ದರಾಮಯ್ಯನವರು ಮತ್ತೆ ಮಂತ್ರಿ ಸ್ಥಾನ ನೀಡಲು ಹೊರಟಿದ್ದಾರೆ. ಬಳ್ಳಾರಿಗೆ ಬಂದ ಸಂದರ್ಭದಲ್ಲಿ ಸಿಎಂ ಅವರು ನಾಗೇಂದ್ರನಿಗೆ ಭರವಸೆ ನೀಡಿದ್ದಾರಂತೆ. ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಸೇರಿ ಶಿಷ್ಯ ವೇತನ ಸರಿಯಾಗಿ ಸಿಗ್ತಿಲ್ಲ. ಈ ಹಿಂದೆ ನಾವು ಇದ್ದ ಸಂದರ್ಭದಲ್ಲಿ ಗಂಗಾ ಕಲ್ಯಾಣ ಯೋಜನೆಯಲ್ಲಿ 30 ಅಧಿಕ ಬೋರ್ವೆಲ್ ನೀಡುತ್ತಿದ್ವಿ. ಈಗ 2-3 ನೀಡುತ್ತಿದ್ದಾರೆ. ಡಿಸಿಎಂ ಡಿಕೆಶಿ ಅವರು ಹೇಳ್ತಾರೆ, ಪ್ರತಿ ತಿಂಗಳು ಗೃಹಲಕ್ಷ್ಮಿ ಹಣ ನೀಡುತ್ತಿಲ್ಲ ಅಂತಾರೆ. ಟ್ಯಾಕ್ಸ್ ಹೇಗೆ ಕಲೆಕ್ಷನ್ ಆಗುತ್ತೆ ಹಾಗೆ ನೀಡುತ್ತೇವೆ ಅಂತಾರೆ. ಇವರ ಗ್ಯಾರಂಟಿ ಎಷ್ಟರ ಮಟ್ಟಿಗೆ ಜನರಿಗೆ ಮುಟ್ಟುತ್ತಿದೆ ಕಾಣುತ್ತಿದೆ. ಸಿಎಂ ಸಿದ್ದರಾಮಯ್ಯನವರು ಪಹಲ್ಗಾಮ್ ದಾಳಿ ವಿಚಾರಕ್ಕೆ ಭದ್ರತಾ ವೈಫಲ್ಯ ಹೇಳಿಕೆ ವಿಚಾರವಾಗಿ ಪ್ರತಿಕ್ರಿಯಿಸಿದ ಅವರು, ಈ ಹಿಂದೆಯೂ ಯುಪಿಎ ಸರ್ಕಾರ ಇದ್ದಾಗ ಉಗ್ರರ ದಾಳಿಗಳು ನಡೆದಿವೆ. ಆಗ ಇವರು ಏನ್ ಮಾಡಿದ್ದಾರೆ ಜನಕ್ಕೆ ಗೊತ್ತು. ಈಗ ಕೇಂದ್ರ ಬಿಜೆಪಿ ಏನು ಕ್ರಮ ತೆಗೆದುಕೊಂಡಿದೆ ಅಂತಾನೂ ಗೊತ್ತು. ಆಪರೇಷನ್ ಸಿಂಧೂರ್ ಮೂಲಕ ಉಗ್ರರ ನೆಲೆಗಳನ್ನು ಸೈನಿಕರು ಹೊಡೆದು ಹಾಕಿದ್ದಾರೆ. ಕೆಲವು ಕಾಂಗ್ರೆಸ್ ನಾಯಕರು ಸೇನೆಯ ಕಾರ್ಯಾಚರಣೆ ಬಗ್ಗೆ ಸಾಕ್ಷಿ ಕೇಳುತ್ತಿದ್ದಾರೆ. ದೇಶದ ಭದ್ರತೆ ವಿಚಾರದಲ್ಲಿ ಪ್ರಧಾನಮಂತ್ರಿಗಳು ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ. ಪಿಎಂ ಅವರಿಗೆ ಪೆಹಲ್ಗಾಮ್ ದಾಳಿ ಮೊದಲೇ ತಿಳಿದಿತ್ತು ಎಂಬ ಎಐಸಿಸಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೇಳಿಕೆಗೆ ಪ್ರತಿಕ್ರಿಯಿಸಿದ ಅವರು, ಮಲ್ಲಿಕಾರ್ಜುನ್ ಖರ್ಗೆಯವರು ಹಿರಿಯ ನಾಯಕರು, ತಿಳಿದು ಮಾತಾಡಬೇಕು. ಸಣ್ಣ ಮಕ್ಕಳಂತೆ ಈಗ ಮಾತಾಡ್ತಿದ್ದಾರೆ. ಮೊದಲೇ ದಾಳಿ ಹೇಗೆ ಗೊತ್ತಾಗುತ್ತದೆ? ಖರ್ಗೆ ಸಾಹೇಬರು ಹೇಳಬೇಕು. ರಾಜ್ಯದಲ್ಲಿ ಜಾಹೀರಾತು ಸರ್ಕಾರವಿದೆ. ರಾಜ್ಯದ ಜನರಿಗೆ ಕಾಂಗ್ರೆಸ್ ಸರ್ಕಾರ ಶಾಪವಾಗಿ ಪರಿಣಮಿಸಿದೆ. ಕಾಂಗ್ರೆಸ್ ಕರ್ನಾಟಕ ಜನರ ಬದುಕಿಗೆ ಶಾಪವಾದ ವಸೂಲಿ ಸರ್ಕಾರ ಎಂಬ ಬುಕ್ಲೆಟ್ ಅನ್ನು ಬಿಡುಗಡೆ ಮಾಡಿ ಬಿ ಶ್ರೀರಾಮುಲು ಕಿಡಿಕಾರಿದ್ದಾರೆ.
ಮೇಕ್ that ನಾನು ಎಮೋಷನಲ್ ಮಾಡಬೇಡ್ರಿ, ನಾನು ಕೂಡ ಬುದ್ಧಿವಂತಿದ್ದೇನೆ ರೀ. ಯಾಕ್ರಿ ಹಂಗೆ ಮಾಡ್ತೀರಿ? ಅಪ್ಪ, ಏನ್ ಹೇಳ್ರಿ ಹೇಳ್ರಿ.
ವರ್ಣ ಜನರೆಡ್ಡಿಗೆ ಟಿಕೆಟ್ ಕೊಡ್ಬೋದ ನಿಮ್ಮ ಪಕ್ಷ?
ಏನ್ರಿ?
ಬೈ ಎಲೆಕ್ಷನ್ ಒಂದ್ ವೇಳೆ ಆದ್ರೆ?
ಅಲ್ರಿ, ಹಂಗ ಹೆಂಗ್ ತಿಳ್ಕೊಂತೀರಿ ನೀವು? ಅಲ್ರಿ, ಅಲ್ಲಿ ಏನು ಕಾನೂನು ಪ್ರಕಾರ ಅದೇನೋ ಆಗ್ಬೇಕಂತ ಹಂಗ ಆಗ್ಯಾಗ್ರಿ. ಮತ್ತೆ ಕೋರ್ಟ್ ಸ್ಟೇ ಬರ್ತದೆ, ನಲ್ ಅಂಡ್ ನಲಿಫೈಡ್ ಆಗ್ತದ್ರಿ. ಯಾಕೆ ಯೋಚನೆ ಮಾಡ್ತೀರಿ? ಯಾವ ಎಲ್ಲ ಕೆಟ್ಟದೇ ಯೋಚನೆ ಮಾಡ್ತೀರಿ, ಒಳ್ಳೇದೇ ಯೋಚನೆ ಮಾಡ್ರಿ.